ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಂದು ಬೆಳಗ್ಗೆಯಿಂದ ನಡೆದಿರುವಂಥ ಒಂದು ಏನೇನು ಹೋರಾಟದ ಬಗ್ಗೆ ನಿಮ್ಗೆ ಗೊತ್ತು. ಬೆಳಗ್ಗೆ ಚಂದ್ರ ಲೇಔಟಿಂದ ವಿಜಯನಗರದ ಮಾನ್ಯ ಶಾಸಕರಾದ ಕೃಷ್ಣಪ್ಪ ಸರ್ ಮನೆಗೆ ಏನು ಕಾಂತಕುಮಾರ್ ಸರ್ ಅವರ ನೇತೃತ್ವದಲ್ಲಿ ಒಂದು 50 ಜನ ವಿದ್ಯಾರ್ಥಿಗಳು ಹೋಗ್ತಾ ಇದ್ವಿ. ಸೊ ಹೋಗುವ ದಾರಿಯಲ್ಲಿ ವಿಜಯನಗರ ಠಾಣೆಯ ಪೊಲೀಸರು ಬಂದು ಏನೂ ಕಾರಣವಿಲ್ಲದೆ ಕಾಂತಕುಮಾರ್ ಸರ್ನ ವಶಕ್ಕೆ ಪಡೀತಾರೆ. ಆ್ಯಂಡ್ ಹಲವಾರು ಜನ ವಿದ್ಯಾರ್ಥಿಗಳನ್ನು ಕೂಡ ವಶಕ್ಕೆ ಪಡೆದ್ರು. ಆ್ಯಂಡ್ ಅದಾದ ಮೇಲೆ ಏನೇನೆಲ್ಲ ಆಯಿತು, ಸೊ ತೇಜಸ್ವಿ ಸೂರ್ಯ ಅವರು ಮಾನ್ಯ BJP ಸಂಸದರು ಒಂದು ಟ್ವೀಟನ್ನು ಮಾಡ್ತಾರೆ. ಸೊ ಆ ಟ್ವೀಟ್ಗೆ ಒಂದು ಸ್ಪಂದನೆ ಕೊಟ್ಟಂಥ BJP ಯುವ ಮೋರ್ಚಾದ ಕಾರ್ಯಕರ್ತರು ಠಾಣೆಗೆ ಬರ್ತಾರೆ. ಸೊ ಆ ಠಾಣೆಗೆ ಬಂದ ಮೇಲೆ ಆ ಠಾಣೆಯಲ್ಲಿ ಕೂಡ ಒಂದು ದೊಡ್ಡ ಹೈಡ್ರಾಮಾ ನಡೆಯುತ್ತೆ. ಪೊಲೀಸರು ಯಾವ ರೀತಿಯಾಗಿ ಅಮಾನವೀಯವಾಗಿ ವರ್ತನೆ ಮಾಡಿದ್ರು ಇವತ್ತು ವಿಜಯನಗರ ಠಾಣೆಯಲ್ಲಿ ಅನ್ನೋದನ್ನು ನೀವು ನೋಡಿರ್ತೀರ. ಅಕ್ಷರಶಃ ನಾನು ಕೂಡ ಆ ವಿಚಾರನ ಖಂಡಿತ ಖಂಡಿಸ್ತೀನಿ. ಯಾಕಂದರೆ ಅಲ್ಲಿ ಇದ್ದಂಥವ್ರು ಗೊತ್ತು ನಿಮಗೆ, ಮಾನ್ಯ ಇತ್ತೀಚೆಗೆ ತುಂಬ ಫೇಮಸ್ ಆಗಿರುವಂಥ ಚಿಂಗಮ್ ಅವರೇ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಅಷ್ಟು ಅಮಾನವೀಯವಾಗಿ ನಡ್ಕೊಂಡ್ರು. ಆ್ಯಂಡ್ ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಠಾಣೆ ಮುಂದೆ ನಿಂತಿದ್ದ ವಿದ್ಯಾರ್ಥಿಗಳಿಗೂ ಕೂಡ ತುಂಬ ಕೆಲವೊಂದಿಷ್ಟು ಭಾಷೆಯನ್ನು ಬಳಸಿ ಅಲ್ಲಿಂದ ಹೋಗೋದಕ್ಕೆ ಹೇಳಿದರು. ನಾನು ಕೂಡ ಸಂಜೆ ಅಲ್ಲಿ ಇದ್ದೆ CM ಅವರು ಬರೋ ಸಮಯ ಟೈಮಲ್ಲಿ. ಆ್ಯಂಡ್ ಇವಾಗ ಸದ್ಯಕ್ಕೆ KAS post ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಅಂತಂದರೆ ಮಾನ್ಯ ಸಂಸದರಾದಂಥ ತೇಜಸ್ವಿ ಸೂರ್ಯ ಅವರು ಆ್ಯಂಡ್ ಧೀರಜ್ ಮುನ್ರಾಜ್ ಅವರು, ಏನು ಮಾನ್ಯ MLA ಅವರು ಬಂದಿದ್ದರು ಸ್ಟೇಷನ್ಗೆ ಕಾಂತಕುಮಾರ್ ಸರ್ ಅರೆಸ್ಟ್ ಆದಮೇಲೆ. ಸೊ ಅವರು ರಾಜ್ಯ ಯುವ ಮೋರ್ಚಾದ ಒಂದು ಅಧ್ಯಕ್ಷರಾಗಿದ್ದಾರೆ. ಸೊ ಅವರೆಲ್ಲರೂ ಸೇರಿ ಒಟ್ಟಾರೆ ಹೋಗಿ ಇವತ್ತು ಸಂಜೆ ರಾಜ್ಯಪಾಲರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ರಾಜ್ಯಪಾಲರ ಮನವಿಯಲ್ಲಿ ಸಕಾರಾತ್ಮಕ ಸ್ಪಂದನೆ ಬಂದಿದೆ. ಅದೇನು ಸ್ಪಂದನೆ ಅಂದರೆ, ರಾಜ್ಯಪಾಲರು ಕೂಡಲೇ ಅಲ್ಲಿ KPSC ಚೇರ್ಮನ್ಗೆ ಕಾಲ್ ಮಾಡಿ ಇದಕ್ಕೆ ಸಂಬಂಧಪಟ್ಟ ಡಿಸ್ಕಸ್ ಮಾಡಿದ್ದಾರೆ. ಸೊ ಇದರ ಬಗ್ಗೆ ನಾಳೆನೇ ಒಂದು ನಿಮಗೆ ಅಪ್ಡೇಟ್ ಸಿಗಬಹುದು. ಆ್ಯಂಡ್ ಅದರ ಜೊತೆ ಈಗ ಠಾಣೆಯಲ್ಲಿ ಇನ್ನೂ ಕೂಡ ಕಾಂತಕುಮಾರ್ ಸರ್ ಆ್ಯಂಡ್ ನಮ್ಮ ಇನ್ನೊಬ್ಬರು ಮುಖ್ಯ ಒಂದು ಗುರುಗಳು ಅವರಿಬ್ಬರು ಕೂಡ ಇದ್ದಾರೆ. ಸೊ ಅವರನ್ನು ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು. ಆ್ಯಂಡ್ ಇವತ್ತು ಫಂಕ್ಷನ್ ಮುಗಿದ ಮೇಲೆ ಅವರನ್ನು ಬಿಡುಗಡೆ ಮಾಡುವಂಥ ಸಾಧ್ಯತೆ ಇದೆ. ಆ್ಯಂಡ್ ಸಂಜೆ ಹಲವಾರು ಜನ ವಿದ್ಯಾರ್ಥಿಗಳನ್ನು ಆ್ಯಂಡ್ ವಿದ್ಯಾರ್ಥಿನಿಯರು, ಆಸ್ಪಿರೆಂಟ್ಸು, ಅಭ್ಯರ್ಥಿನಿಯರು ಕೂಡ ಅಲ್ಲಿದ್ದರು, ಅವರನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಬಟ್ ಪೊಲೀಸರು ನಡೆದುಕೊಂಡಂಥ ರೀತಿಗೆ ನಿಜವಾಗ್ಲೂ ನಮಗೆ ಖಂಡಿಸ್ತೀವಿ ನಾವು ಅದನ್ನು. ಬಟ್ ಅದು ಸರ್ಕಾರದ ವಿಚಾರ, ಅವರಿಗೆ ಆರ್ಡರ್ ಏನೇ ಇರ್ಬೋದು, ಒತ್ತಡ ಏನೇ ಇರ್ಬೋದು, ಬಟ್ ವಿದ್ಯಾರ್ಥಿಗಳ ಜೊತೆ ಅವ್ರು ನಡ್ಕೊಂಡಿದ್ದ ರೀತಿ ನಮಗೆ ಇಷ್ಟ ಆಗಿಲ್ಲ. ಆ್ಯಂಡ್ ರಾಜ್ಯಪಾಲರಿಂದ ಸದ್ಯಕ್ಕೆ ಒಂದು ಭರವಸೆ ಸಿಕ್ಕಿದೆ ಈ ವಿಚಾರದ ಬಗ್ಗೆ. ನೋಡೋಣ, ಇನ್ನು 2 ದಿನ ಇದೆ. ಮಾನ್ಯ ಸಂಸದರಾದಂಥ ತೇಜಸ್ವಿ ಸೂರ್ಯ ಅವರು ಈಗ ಆಲ್ರೆಡಿ ಏನೆಲ್ಲ ಮಾಹಿತಿ ಮೂಡಿಸಬೇಕು ರಾಜ್ಯಪಾಲರಿಗೆ, ವಿದ್ಯಾರ್ಥಿಗಳಿಗೆ ಏನೇನು ಸಮಸ್ಯೆ ಆಗಿದೆ ಕಂಪ್ಲೀಟಾಗಿ ಎಲ್ಲವನ್ನು ತಿಳಿಸಿದ್ದಾರೆ. ಅಂದರೆ ಅವರ ಜೊತೆ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಕೂಡ ಹೋಗಿದ್ದರು ನಿನ್ನೆ ಫ್ರೀಡಮ್ ಪಾರ್ಕಿಗೆ ಹೋರಾಟಕ್ಕೆ ಬಂದವರು, ಅವರು ಕೂಡ ಎಲ್ಲ ವಿಚಾರವನ್ನು ಕ್ಲೀನಾಗಿ ತಿಳಿಸಿದ್ದಾರೆ. ಸೊ ಈಗ ರಾಜ್ಯಪಾಲರಿಂದ ನಮಗೆ ಒಂದು ಪಾಸಿಟಿವ್ ಹೋಪ್ ಉಳ್ಕೊಂಡಿದೆ. ಇದೇನಾದರೂ ಖಂಡಿತವಾಗಿ ಯಶಸ್ವಿ ಆದರೆ ನಾವು ಈ ಹೋರಾಟದಲ್ಲಿ ಗೆದ್ದಂತಾಗುತ್ತೆ. ಆ್ಯಂಡ್ ನಮ್ಮ ಒಂದು ಅಧ್ಯಕ್ಷರು ಸದ್ಯದಲ್ಲೇ ಠಾಣೆಯಿಂದ ಹೊರಬರಲಿ, ಅದಕ್ಕೂ ಕೂಡ ನಾವು ಪ್ರಯತ್ನ ಮಾಡೋಣ. ಆ್ಯಂಡ್ ಯಾರೆಲ್ಲ ಈ ಹೋರಾಟಕ್ಕೆ ನೀವು ಬೆಂಬಲ ಕೊಟ್ಟರಿ, ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನ್ಯೂಸ್ ಫಸ್ಟ್ ಚಾನಲ್ಗೆ ಆ್ಯಂಡ್ ಈಗ ಮನವಿ ಕೊಟ್ಟಿರುವಂಥ ಎಲ್ಲಲ್ಲಿ ಹೋಗಿರುವಂಥ ಆಸ್ಪಿರೆಂಟ್ಸ್ ಆ್ಯಂಡ್ ಮಾನ್ಯ ಧೀರಜ್ ಮುನ್ರಾಜ್ ಆ್ಯಂಡ್ ತೇಜಸ್ವಿ ಸೂರ್ಯ ಸರ್, ನಿಮಗೆ ಖಂಡಿತವಾಗಿಯೂ ನಾವು ಅಭ್ಯರ್ಥಿಗಳು ಸದಾ ಚಿರಋಣಿಯಾಗಿರ್ತೀವಿ. ಈ ವಿಚಾರದಲ್ಲಿ ನಾವು ಗೆಲುವು ಕಂಡ್ರೆ ನಿಮ್ಮನ್ನು ಯಾವತ್ತೂ ಕೂಡ ಅಭ್ಯರ್ಥಿಗಳು ಮರೆಯಲ್ಲ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.